ಕೇಂದ್ರ ಸರ್ಕಾರದ ಈ ಹೊಸ ಪಿಂಚಣಿ ಯೋಜನೆಗೆ ಕೇಂದ್ರ ಸರ್ಕಾರಿ ನೌಕರರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಯೋಜನೆಯಿಂದ ಕೇಂದ್ರೀಯ ಹೊಸ ನೌಕರರಿಗೆ ಹೆಚ್ಚಿನ ಅನುಕೂಲವಾಗಲಿದ್ದು, ಕುಟುಂಬ ನಿರ್ವಹಣೆ ಹಾಗೂ ಭವಿಷ್ಯದ ದೃಷ್ಟಿಯಿಂದ ಇದು ಉತ್ತಮ ಭರವಸೆ ಮೂಡಿಸಿದೆ ಎಂದು ಸರ್ಕಾರಿ ನೌಕರರು ಸಂತಸ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಕೇಂದ್ರೀಯ ವಿದ್ಯಾಲಯದ ಸಿಬ್ಬಂದಿ ಭರತೇಶ್ ಭೋಸ್ಲೆ, ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯುಪಿಎಸ್ ಯೋಜನೆಯಿಂದ ನೌಕರರಿಗೆ ಸಾಕಷ್ಟು ಸಹಕಾರವಾಗಲಿದೆ ಎಂದು ಹೇಳಿದರು.
ಲಾಗು ಮಾಡಿದೆ. ಇದರಿಂದ ಕೇಂದ್ರ ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದಂಥ ಬಹಳಷ್ಟು ಕರ್ಮಚಾರಿಗಳಿಗೆ ಲಾಭ ಆಗಲಿದೆ. ಆಮೇಲೆ ಇದು ಈ ಒ ಪಿ ಎಸ್ ಏನಿತ್ತು ಅದು ಭಾಳ ಚೆನ್ನಾಗಿತ್ತು. ಆದರೆ ಎನ್ ಪಿ ಎಸ್ ಬಂದ ಮೇಲೆ ಬಹಳಷ್ಟು ಕರ್ಮಚಾರಿಗಳ ಮನದಲ್ಲಿ ಒಂದು ಶ ಇದು ಸಂಶಯ ಇತ್ತು, ಈ ನಾವು ರಿಟೈರ್ಡ್ ಆದಮೇಲೆ ನಮಗೆ ಭಾಳ ಕಡಿಮೆ ಸಮ ಇದು ಪಿಂಚಣಿ ಸಿಗುತ್ತೆ ಅಂತ. ಅದು ಈಗ ದೂರ ಆಗಿದೆ. ಕೇಂದ್ರ ಈ ಇದರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಬಹಳಷ್ಟು ಧನ್ಯವಾದಗಳು.
एन पी एस की जगह ये यू पी एस की सेवा लागू की है, ये सभी केंद्रीय कर्मचारियों के लिए बहुत ही अच्छी पहल है।
ಶಾಲಾ ಶಿಕ್ಷಕಿಯಾದ ರಾಜುತೆ ತ್ರಿಪಾಠಿ, ಕೇಂದ್ರ ಸರ್ಕಾರದ ಉತ್ತಮ ಹೆಜ್ಜೆಯಾಗಿದ್ದು ಸಿಬ್ಬಂದಿಯ ಆರ್ಥಿಕ ಸುರಕ್ಷತೆಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
हम सभी केंद्रीय विद्यालय के जो भी कर्मचारी हैं, केंद्र सरकार के जो भी कर्मचारी हैं, ये बहुत ही अच्छा महसूस कर रहे हैं और ये बहुत ही अच्छी पहल है सरकार के लिए और हम सभी बहुत ही सुरक्षित महसूस कर रहे हैं। तो उसके लिए केंद्र सरकार को बहुत बहुत धन्यवाद।
आ, जो कल का एक फैसला आया कि यूपीएस लागू की गई है एन पी एस की जगह, ये एक बहुत ही ऐतिहासिक फैसला है, बहुत ही अच्छा फैसला है, क्योंकि इससे कर्मचारियों को बहुत लाभ होने वाला है।
ಮಹೇಂದ್ರ ಕಾಲ್ರಾ, ಇದು ಕೇಂದ್ರ ಸರ್ಕಾರದ ಐತಿಹಾಸಿಕ ನಿರ್ಧಾರ, ಸರ್ಕಾರಿ ಉದ್ಯೋಗಕ್ಕೆ ಸೇರಲಿರುವ ಎಲ್ಲರಿಗೂ ಪ್ರೋತ್ಸಾಹದಾಯಕವಾಗಿದೆ ಎಂದರು.
क्योंकि अगर कोई भी कर्मचारी अपने आप को सुरक्षित महसूस करता है तो ही वो देश के लिए बेहतर कर सकता है। और इससे अब सब कर्मचारी जो भी काम कर रहे हैं केंद्र सरकार में, वो अपने आप को सुरक्षित समझेंगे और देश के लिए अपना योगदान दे पाएंगे। तो।
जो स्कीम लागू की है इससे हम काफ़ी खुश हैं और भविष्य में अगर ऐसी स्कीम अगर रहती है हमारे लिए तो हमारा परिवार भी सुरक्षित रहता है और हमारा आगे का जीवन भी अच्छा रहेगा।
ನಂದಕಿಶೋರ್, ಯುಪಿಎಸ್ ಜಾರಿಯಿಂದ ಭವಿಷ್ಯದಲ್ಲಿ ನೌಕರರ ಕುಟುಂಬಗಳಿಗೆ ಭದ್ರತೆ ದೊರೆಯಲಿದೆ ಎಂದು ಹೇಳಿದರು.
इसके साथ साथ हम बिल्कुल सकारात्मक होकर सेवा दे सकेंगे और देश के लिए अच्छा नागरिक निर्माण कर सकते हैं। धन्यवाद।
ನಿನ್ನೆ ತಾನೇ
ಹುಬ್ಬಳ್ಳಿಯಿಂದ ಅಭಿಷೇಕ್ ಕುಲಕರ್ಣಿ, ಕೇಂದ್ರ ಸರ್ಕಾರದ ಯುಪಿಎಸ್ ಜಾರಿಯಿಂದ ನೌಕರರಿಗೆ ಭವಿಷ್ಯದಲ್ಲಿ ಸುಭದ್ರತೆ ಕಲ್ಪಿಸಲಿದೆ ಎಂದರು.
ಇದ್ರ ಪ್ರಕಾರ employee government employees last one pension, last one salary ಏನಿದೆ ಅದರ ಫಿಫ್ಟಿ ಪರ್ಸೆಂಟ್ ಪೆನ್ಷನ್ ಬರುತ್ತೆ ಅಂತಿದ್ದಾರೆ. ಹೆಚ್ಚಿನ ಮಾಹಿತಿ ಬರುವುದಿದೆ. ಅದು ಬಂದ ತಕ್ಷಣ ಎಂಪ್ಲಾಯೀಸು ಇದನ್ನ ನೋಡಿಕೊಂಡು ಇದನ್ನ ಆಪ್ಟ್ ಮಾಡಬಹುದು. ಇದು ಒಂದು ಒಳ್ಳೆ ಹೆಜ್ಜೆ ಅಂತ ಅನ್ಬೋದು ಮೋದಿ ಸರ್ಕಾರದಿಂದ.